ಯಾಕೋ ನಾನು ಇಷ್ಟು ಸಲಿ ಕೇಳಿದ್ರು ಏನು ಮಾತಾಡ್ತಾನೆ ಇಲ್ಲ. ನನಗೆ ಗೊತ್ತು ಬಿಡು, ನಿನ್ನಂಥವ್ರು ಪೇಮೆಂಟ್ ಕೊಟ್ಟಿರೋ ಗಳಿಗೆ ನಿಯತ್ತಾಗಿರ್ತೀರ.
ಅವನಿಲ್ಲಿಗೆ ಬಂದು ಈ ಮದ್ವೆ ಅಮಾನತನ್ನ ತಡೆದು ಬಿಡ್ತಾನ. ಅವನಿಲ್ಲಿಗೆ ಬಂದ್ರೆ ಖಂಡಿತ ಈ ಚಾನ್ಸನ್ನ ಮಿಸ್ ಮಾಡ್ಕೊಳ್ಳಲ್ಲ. ಈ ಮದ್ವೆ ನನ್ಗಿಷ್ಟ ಇಲ್ಲ ಅಂತ ಹೇಳ್ತಾನೆ. ಆಗ ಆ ಅರ್ಜಿಗೆ ಸೈನ್ ಹಾಕಿ ಇವರಿಬ್ಬರನ್ನ ಬೇರೆ ಬೇರೆ ಮಾಡ್ಬಿಡ್ತಾರೆ.
ಪ್ರೇಮ ಅವ್ರನ್ನ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡಿರೋ ವ್ಯಕ್ತಿ ಇಲ್ಲಿ ಬಂದು ಅವ್ರ ಪರವಾಗಿ ಸಾಕ್ಷಿ ಹೇಳ್ತಾನೆ ಅಂತ ಹೇಳಿದ್ರೆ ನನಗೆ ನಂಬಿಕೆ ಇಲ್ಲ ಇವರ ಆನರ್. ಅದರ ಬದಲು ಕೋರ್ಟ್ ಸಮಯನ ವೇಸ್ಟ್ ಮಾಡದೆ ಈಗಲೇ ತೀರ್ಪನ್ನ ಕೊಟ್ಟು ದೇವು ಪ್ರೇಮ ಅವರು ಒಂದಾಗೋದಕ್ಕೆ ಅವಕಾಶ ಮಾಡಿಕೊಡಿ.
ವಾದ ವಿವಾದಗಳನ್ನು ಆಲಿಸಿದ ನಂತರ
ಒಂದ್ ನಿಮಿಷ your honour, Ram ಅವ್ರು ಬಂದಿದ್ದಾರೆ, ಅವ್ರನ್ನ ಇಲ್ಲಿ ಕರ್ಸ್ಬೋದಾ?
ಕರ್ಸಿ.
ನಿಮ್ಮಣ್ಣ ಅವಳಿಂದ ದೂರ ಆಗೋ ಟೈಮ್ ಬಂತು ಕಣೆ. ಇಷ್ಟು ದಿನ ಅವನ ಎದೆಲಿದ್ದಿದ್ದ ಬೆಂಕಿ ಪಕ್ಕ ಹತ್ಕೊಂಡು ಉರಿಯತ್ತೆ. ಈ ಚಾನ್ಸ್ನ ನನ್ನ ಮಗ ಖಂಡಿತ ಉಪಯೋಗಿಸ್ಕೊಂಡು ಅವಳಿಂದ ದೂರ ಆಗ್ತಾನೆ.
ರಾಮ್, ನೀವು ಪ್ರೇಮ ಮದುವೆಯಾಗಿ ಎಷ್ಟು ಕಾಲ ಆಯಿತು?
ಎರಡೂವರೆ ತಿಂಗಳಾಗಿದೆ ಅವನರ್.
ರಾಮ್ ಅವರಿಗೆ ಈ ಕೇಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಲ್ವಾ?
ಅವರಿಗೆ ಈಗಲೇ ಬ್ರೀಫ್ ಮಾಡ್ತೀನಿ your honour. ನಾನು ಪ್ರೇಮ ಅವರು ಪ್ರೀತಿ ಮಾಡ್ತಾ ಇದ್ವಿ ಅನ್ನೋದಕ್ಕೆ ದೇವು ಅವ್ರು ಕೊಟ್ಟಿರೋ ಸಾಕ್ಷಿ.
ಪ್ರೇಮನ ಬಿಟ್ಟು ನಾನು ಒಂದು ಕ್ಷಣನೂ ಬದುಕೋಕ್ಕಾಗಲ್ಲ. ಎರಡೂವರೆ ತಿಂಗಳಿಂದ ಅವಳ ಜೊತೆ ಮಾತಾಡದೆ ನನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ಬ್ರದರ್. ಪ್ಲೀಸ್ ದಯವಿಟ್ಟು ಅವಳನ್ನ ಬಿಟ್ಕೊಟ್ಬಿಡಿ brother, please.
Okay brother, ನನಗೂ ಪ್ರೀತಿ ಮಾಡಿರೋ ಕಷ್ಟ ಅರ್ಥ ಆಗುತ್ತೆ. ಹಾಗಾಗಿ ನಾವೊಂದಿಷ್ಟು ಪ್ರಶ್ನೆನ ಕೇಳ್ತೀನಿ, ನೀವು ಅದಕ್ಕೆ ಆನ್ಸರ್ ಮಾಡ್ಬೋದಾ?
ಕೇಳಿ ಬ್ರದರ್.
ಯಾವ ಊರು ನಿಮ್ಮದು?
ನಾನಿಲ್ಲೇ ಸಿ ಕೆ ಹಳ್ಳಿ.
ಹೋ, ನೀವು ಪ್ರೇಮ ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ದೀರಾ?
ಐದು ವರ್ಷದಿಂದ.
ಐದು ವರ್ಷ ಅಂದರೆ ತುಂಬಾನೇ ಲಾಂಗ್ ಲವ್ ಅಲ್ವಾ ನಿಮ್ಮದು? ಆದರೆ ಅಷ್ಟು ವರ್ಷದ ಲವ್ನ ಅದೇಗೆ ಇದ್ದಕ್ಕಿದ್ದಾಗೆ ಬಿಟ್ಕೊಟ್ಬಿಟ್ರಿ ನೀವು? ಮನೇಲಿ ಹೇಳಿ ಒಪ್ಸೋ ಪ್ರಯತ್ನ ಮಾಡಲಿಲ್ವಾ?
ಮಾಡಬೇಕು ಅಂತಲೇ ಇದ್ದೆ, ಆದರೆ ಪ್ರೇಮನೇ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಯಾಕಂದರೆ ಪ್ರೇಮಗೆ ಅವಳ ತಂದೆನ ಕಂಡ್ರೆ ತುಂಬ ಭಯ.
ಈ ಮನುಷ್ಯ ಸುಳ್ಳು ಹೇಳ್ತಾ ಇದ್ದಾನೆ. ಪಾಯಿಂಟ್ ನಂಬರ್ ಒನ್, ಇವನು ಊರ ಹೆಸರು ಕೇಳಿದ್ರೆ ಸಿ ಕೆ ಹಳ್ಳಿ ಅಂತ ಹೇಳ್ತಾ ಇದ್ದಾನೆ. ಆದರೆ ನಾನು ಕೆಲಸ ಮಾಡ್ತಿರೋ ಹಾಸ್ಪಿಟಲ್ಗೆ ಹತ್ರ ಆಗಿರೋ ಊರದು. ಆಲ್ಮೋಸ್ಟ್ ಅಲ್ಲಿರೋರು ಎಲ್ರಿಗೂ ಗೊತ್ತು ನನಗೆ. ಅಲ್ಲಿ ಈ ಮುಖನ ನಾನು ಯಾವತ್ತೂ ನೋಡೇ ಇಲ್ಲ. ಪಾಯಿಂಟ್ ನಂಬರ್ ಟು, ಪ್ರೇಮನ ಐದು ವರ್ಷದಿಂದ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಚಾನ್ಸೇ ಇಲ್ಲ. ಯಾಕಂದ್ರೆ ಪ್ರೇಮ ನನಗೆ ಕ್ಲೋಸ್ ಮದುವೆ ಆದ್ಮೇಲಲ್ಲ, ನಾನು ಇವಳು ಚೈಲ್ಡ್ಹುಡ್ ಇಂದ ಫ್ರೆಂಡ್. ಬರೀ ಫ್ರೆಂಡ್ಸ್ ಅಲ್ಲ, she was my best friend. ನನ್ನ ಜೀವನದಲ್ಲಿ ಇಲ್ಲಿವರೆಗೂ ಏನೇನಾಗಿದೆಯೋ ಎಲ್ಲ ಗೊತ್ತು ಇವಳಿಗೆ. ಹಾಗೇನೆ ಇವಳ ಜೀವನದಲ್ಲಿ ಏನೆಲ್ಲ ಆಗಿದೆಯೋ ಅದೆಲ್ಲ ಗೊತ್ತು ನನಗೆ. ಇನ್ಫ್ಯಾಕ್ಟ್ ಅವ್ರ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ಅವಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಸುಳ್ಳು ಸಾಕ್ಷಿ ಹೇಳಿ ಅವಳ ವ್ಯಕ್ತಿತ್ವಕ್ಕೆ ಮಸಿ ಬಳಿಯಕ್ ನೋಡ್ತಿದ್ಯೇನೋ?
ಡಾಕ್ಟ್ರೆ, ಪೊಲೀಸ್ ಮುಂದೆ ಹಾಗೆಲ್ಲ ಮಾಡಬಾರ್ದು ನೀವು.
ಸಾರಿ ಸರ್, ನನಗೆ ಇವತ್ತು ತಡ್ಕೊಳ್ಳೋದಕ್ಕಾಗ್ತಿಲ್ಲ. ನೀವಿದ್ದೀರಾ ಅಂತ ಇವನ್ನ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಇವನ್ ಕತೆ ಬೇರೆನೇ ಆಗಿರೋದು. ಏನೋ ಮುಖ ನೋಡ್ತಿದ್ಯಾ? ಯಾರೋ ನಿನ್ನ ಕಳ್ಸಿದ್ದು? ಯಾರು ಎಂಜಿಲ್ ಕಾಸ್ತಿಂದು ಸುಳ್ಳು ಸಾಕ್ಷಿ ಹೇಳೋದಕ್ ಬಂದಿದ್ಯಾ ನೀನು? ಮಾತಾಡೋ, ಯಾರು ನಿನ್ನ ಕಳ್ಸಿದ್ದು ಹೇಳೋ. ಅದ್ ಯಾವಳೆ ಆಗಿರ್ಲಿ ಯಾವನೇ ಆಗಿರ್ಲಿ, ನಾನ್ ಮಾತ್ರ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಯಾರ್ ಕಳ್ಸಿದ್ದು ಅಂತ ಬೊಗಳು. ಮಾತಾಡೋ.
ಡೇಯ್, ಯಾರೋ ನಿನ್ನ ಇಂಥ ಕೊಚ್ಚೆ ಕೆಲಸ ಮಾಡೋದಕ್ಕೆ ಕಳ್ಸಿದ್ದು ಯಾರವರು? ಬೊಗಳು ಸಾಯಿ. ಮಾತಾಡೋ, ಮಾತಾಡ್ತೀಯ ಇಲ್ಲೋ? ಇನ್ನೊಂದ್ ಸರಿಯಾಗಿ ಕೊಟ್ಟು ಮಾತಾಡೋಂಗ್ ಮಾಡ್ಬೇಕಾ? ನೋಡು, ನೀನ್ ಮಾಡಿರೋ ತಪ್ಪಿಗೆ ಪರಿಣಾಮ ಅನುಭವಿಸಿ ಅನುಭವಿಸ್ತೀಯ. ಆದ್ರೆ ಪರಿಣಾಮ ಸ್ವಲ್ಪ ಕಮ್ಮಿ ಆಗ್ಬೇಕು ಅಂದ್ರೆ ನಿನ್ನ ಯಾರು ಕಳ್ಸಿದ್ದು ಅಂತ ಬೊಗಳು ಈಗ. ಯಾಕೋ ನಾನು ಇಷ್ಟು ಸಲಿ ಕೇಳಿದ್ರು ಏನು ಮಾತಾಡ್ತಾನೆ ಇಲ್ಲ. ನನಗೆ ಗೊತ್ತು ಬಿಡು, ನಿನ್ನಂಥವ್ರು ಪೇಮೆಂಟ್ ಕೊಟ್ಟಿರೋ ಗಳಿಗೆ ನಿಯತ್ತಾಗಿರ್ತೀರ. ನೋಡು, ನೀನ್ ಇಷ್ಟು ದಿನ ಯಾರು ಎಂಜಿಲ್ ಕಾಸು ತಿಂದು ಏನೇನ್ ತಪ್ಪು ಮಾಡಿದ್ಯೋ ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಫ್ಯಾಮಿಲಿ ವಿಷಯಕ್ಕೆ ಬಂದು ತಪ್ಪು ಮಾಡ್ಬಿಟ್ಟೆ. ಅದ್ರಲ್ಲೂ ಪ್ರೇಮನ್ ವಿಷಯಕ್ಕೆ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಯಾರಿಗೂ ಕೇಡ್ ಬಯಸದೇ ಇರೋ ಪ್ರೇಮನ್ ಕ್ಯಾರೆಕ್ಟರ್ ಹಾಳು ಮಾಡೋಕ್ಕೆ ನಿನ್ನ ಕಳ್ಸಿದ್ರಲ್ಲ, ಅವರಿಗೂ ಉಳಿಗಾಲ ಇಲ್ಲ. ಅವ್ರ ಎಂಜಿಲ್ ಕಾಸು ತಿಂದು ಸುಳ್ಳು ಸಾಕ್ಷಿ ಹೇಳಕ್ ಬಂದಿದ್ಯಲ್ಲ, ನಿನಗೂ ಉಳಿಗಾಲ ಇಲ್ಲ.
ಪರವಾಗಿಲ್ವೇ, ಫಾರ್ the first time ನಿಮ್ಮ ತಮ್ಮ ನಮ್ಮ ಅಕ್ಕನ ಪರವಾಗಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ನಿಜವಾಗ್ಲೂ ನಂಗಿವತ್ತು ಅವ್ರ ಮೇಲೆ ಮರ್ಯಾದೆ ಮೂಡ್ತಿದೆ.
ನನ್ನ ತಮ್ಮ ಈ ಪಾರ್ಟಿ ರೋಸ್ದಲ್ಲಿ ಮಾತಾಡೋದನ್ನ ನಾನು ಇದೇ ಮೊದಲನೇಕಿತ ನೋಡ್ತಾ ಇರೋದು.
Don't worry Prema, ಇನ್ ಮುಂದೆ ಇಂಥವ್ರು ನಮ್ಮ ತಂಟೆಗೆ ಬರಲ್ಲ. ಬಾ.
ರಾಮ್, ರಾಮ್, ಮದ್ವೆ ಆದಾಗಿಂದ ನೀನ್ ನೋಡ್ದಾಗೆಲ್ಲ ನನಗೆ ಸಿಟ್ಟು ಬರೋದು ಕಣಪ್ಪ. ನನ್ನ ಮಗಳ ಮೇಲೆ ಎಂತ ಆಪಾದನೆ ತಂದ್ಬಿಟ್ನಲ್ಲ ಅಂತ ಮನ್ಸಿಗೆ ಯಾವಾಗ್ಲೂ ಕಹಿ ಅನ್ಸೋದು. ಆದ್ರೆ ನೀನಿವತ್ತು ನನ್ನ ಮಗಳ ಮರ್ಯಾದೆ ಕಾಪಾಡ್ಬಿಟ್ಟೆ ಕಣಪ್ಪ. ಅವಳ ಪರವಾಗಿ ಗಟ್ಟಿಯಾಗಿ ನಿಂತು ಅವಳಿಗೆ ಬರ್ತಿದ್ದ ಕಳಂಕನ ದೂರ ಮಾಡ್ದೆ. ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು.
ಮಾವ, ಪ್ರೇಮನ್ ಜಾಗದಲ್ಲಿ ಯಾರೇ ಇದ್ದಿದ್ರು ನಾನು ಅವ್ರ ಪರವಾಗಿ ನಿಲ್ತಿದ್ದೆ. ಯಾಕಂದರೆ ವ್ಯಕ್ತಿತ್ವ ಕಳಂಕ ಬಂದಾಗ ಆಗೋ ನೋವು ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು.